ಅಟ್ಟೆ ಕುಂಡ್ರತಾನ ನೋಡು, ಒಂದ್ ಆಗನ ಒಂದ್ ಹೇಳ್ತಾನ. ಚಂದಿಲ್ಲ ನಿನಗ್ ಮಾಡ್ತೀನಿ ಈಗ ನೀ. ಏ ಲಕ್ಕಪ್ಪ ತಿಳಿತ ಇಲ್ಲ ನಿನಗ, ತಣ್ಣೀರ್ ಕುಡಿಬೇಡ ಅಂದಾರ. ಯಾರ್ದೊಬ್ರು ತೆಗಿಬೇಕಂದಿದ ಹ್ಯಾಂಗ್ ಕಾಣಿಸ್ಲಿಕತ್ತದ ನಿನಗ? ಇಲ್ಲಿ ಬಂದು ಮತ್ತ ಅವ್ರಿಗೆ ನೀರ್ ಕುಡ್ಲಿಕತ್ತಿದೆ, ತಣ್ಣೀರ್ ಕುಡಿಬೇಡ ಅಂದಾರ ಮೊದಲೇ. ತಣ್ಣೀರ್ ಕುಡಿಸಿ ಜೋಗಿ ಹೊಡಿಬೇಕಂದಿ ಏನು ನಮ್ಮ ಮೇಲೆ ಬರ್ತದ ಕಿಲಾಪ. ಏನ್ ಸಾಕ್ ಸಾಕ್ ಮಾಡದಿ ಓ ಲಕ್ಕಪ್ಪ, ಏನ್ ಕಿರಿಕಿರಿ ಬತ್ತು, ನೀ ಯಾಕರ ಬಂದಿ ಹೊಲ್ದಂದ್ ತಗದು ಬಿಟ್ಟು?
ಇಲ್ರಿ ಮುತ್ಯ ಬಾಳ ತಕೈತು ಅಳ್ಕೋತ ಕೂತಿದ, ಅದಕ್ ಒಂದ್ ಗ್ಲಾಸ್ ತಂದ್ ಕೊಟ್ಟಿನ್ರಿ ಗೌಡ್ತೇವ್ರ.
ಹ್ಮ್, ಇಟ್ಟು ನಾಟಕ ನಡ್ಸಿವಿ ಅಳೋದು, ಬಾಳ ನಾಟಕ ನಡದ ನಿಂದು. ಹ್ಮ್ ಹಾ ಮುದೋಡ ಮುದೋಡ ಏನ್ ಸಾಕ್ ಮಾಡಿ ಇಟ್ಟಿ
ಗೌಡ್ತೇವ್ರ, ವಯಸ್ಸಾದ ಮುದುಕಗ್ ಹೆಂಗ್ಯಾಕ್ ನುಗ್ಗಿಸ್ತೀರಿ ಪಾಪ.
ಮನ್ಯಾಗ ಏನ್ ಹೊರ ಚಪ್ಪಲ್ ಇಲ್ಲ, ಎಲ್ಲಿ ಹೋಗ್ಯಾರ ಇವ್ರು? ಎಲ್ಲಿ ಕೂತಾರ ಏನ್ ಮತ್ತೆ ಮುದುಕನ್ ಬಲ್ಲಿ ಏನ್ ಮಾಡ್ಲಕತ್ತಾನ? ಲಕ್ಕೆ ಬಂದು ಹೊಲ್ದಾನ ಕೆಲಸ ಬಿಟ್ಟು ಈಕಿನೂ ಇಲ್ಲಿ ಬಂದು ನಿಂತಾಳ. ಏನ್ ಆಯ್ತು ಏನ್ ಮುದುಕಗ?
ಲಕ್ಕಪ್ಪ? ಸಾಕಾಗಿದೆ ಇವನ್ ಕಾಲಾಗ. ಗಂಡ ಹೆಂಡತಿಗ್ ಜವಾನ್ ಹೋಗ್ಲಿಕ್ ಕೂತಾನ ಇವ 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 ಹಗರಿಲ್ಲ ಮುದೋಡ.
ರೂಪ ಏನಾಗ್ಯದ, ಯಾಕೆ ಕುದ್ರಾಳತ್ತೀರಿ?
ಬರ್ರಿ ನೀವು, ನೀವ್ ಇಟ್ಟು ಬರ್ರಿ ಕೇಳ್ರಿ ಏನಾಗ್ಯದ.
ಯಾಕಪ್ಪ ಏನಾಗ್ಯದ? ಒಂದ್ ತುತ್ತು ಅನ್ನ ತಿಂದು ಸುಮ್ ಕುಂದ್ರಾಗಲ್ಲ, ದಿನ ಹಾಕಿನ ಜೀವತೈತಿ. ಯಾನ್ ಮನುಷ್ಯ ಐತಿ ಏನಿದ್ದು ನೀ?
ಏನ್ರಿ ಗೌಡ್ರ, ನೀವು ಹಂಗೆ ಮಾತಾಡ್ತಿರಲ್ಲ. ಪಾಪ ಅಪ್ಪನ ಖಬರಾರಿ ಆದ್ರಿ ನಿಮ್ ಜರಾರೆ. ಅವ್ರ ಎಲ್ಲಿ ತಂದು ಕೊಡ್ತಾರೆ? ತಂದ್ ಕೊಟ್ರೆ ತಿನ್ಬೇಕಲ್ರಿ ಮುದುಕ.
ಇಲ್ಲ ಲಕ್ಕಪ್ಪ, ತಂದು ಕೊಟ್ರೆ ಊಟ ಮಾಡಿಲ್ಲ. ಊಟ
ಏ ಮುತ್ತ ಹಿಂಗೆ ಅಂದ ಅಂದ ಅವ್ರಿಗೆ ಹಂಗ ನಡ್ಸ್ಯಾರ ಹೇಳವ್ರ ನಿನಗ.
ಇಲ್ಲ ಲಕ್ಕಪ್ಪ, ಊಟ ಮಾಡಿಲ್ಲ, ಊಟ ಮಾಡಿನಪ್ಪ, ಊಟ ಮಾಡಿನ.
ನಿಮಗೆಲ್ಲ ಗೊತ್ತದ ಹೇಳ್ರಿ ಗೌಡ್ರ, ಏನ್ ಉಣ್ತಾನ ಏನ್ ತಿಂತಾನ ಏನ್ ತಂದ್ ಹಾಕ್ತೀರಿ ಅನ್ನೋದು. ಹತ್ತು ವರ್ಷ ಆಯ್ತು ನಿಮ್ ಬಲ್ ದುಡ್ಲಿತ್ತೀನಿ, ಗೊತ್ತಿಲ್ರಿ ನನಗ.
ಲಕ್ಕಪ್ಪ, ನಿನ್ ನಿನ್ ನೀವು ಹೋಗಪ್ಪ, ನಿನ್ನ ಕೆಲಸ ನೋಡ್ಕೊ. ಇರ್ತಮ್ಮ, ಏನೋ ತಿಳಿಲಾರ ಮಾತಾಡೋದ ಕೂಸ. ಹೋಗಪ್ಪ ಹೋಗು, ಅವ್ರು ಉಣಿಸ್ತಾರಪ್ಪ, ಅವ್ರಿಗೆ ಏನ್ ಅಂತ ಬರಬೇಡ.
ಆಯ್ತಾಯ್ತು ಮತ್ತೆ ಹೋಗ್ತೀನ, ನಿನ್ ಸುಖ ನೀ ಉಣು ಮತ್ತ.
ಅಲ್ಲೋ ಮುದುಕ, ನಿನಗೆ ಜರಾರೇ ತಿಳಿತದಲ್ಲ, ಆಳ್ ಮನುಷ್ಯನ ಮುಂದೆ ಎಲ್ಲ ಹೇಳಗತ್ತೆ, ಊರೆಲ್ಲ ತಿರುಗಾಡಿ ನಮ್ಮ ಒಬ್ರು ಕಳಿತಾನ. ನೀ ಏನಪ್ಪ ಇರ್ತೀವೋ ಸಾಯ್ತೀವೋ ನಾನು ಒಂದು ತಿಳಿಲಾರ್ದಂಗ ಆಗ್ಯದ.
ಅದಕ್ಕಲ್ಲಿ ನಿಮಗ್ ಹೇಳಿದು ಇಟ್ಕೋಬೇಡ್ರಿ, ಕಳಸ್ರಿ ಹೊರಗ್ ಅಂದದು ನಿಮಗ ತಿಳಿದಿಲ್ಲ, ತಿಳಿಯಲಾಗ್ಯದ.
ನೀ ನೀ ಅಂದದ್ದೇ ಖರೆ ಅದ ಮಾತ.
ಆ ಮುದುಕಿ ಹೋದಾಕ್ರಿ ಹೋಗದಿತ್ತು ಶೆಟದು ತಣ್ಣಗಿರ್ತಿತ್ ನಮ್ ಹೊಟ್ಟೆ, ಚಂದ ಮಾಡ್ಕೊಂಡ್ ತಿಂತಿದ್ದೇವ್ ನಾವು. ಏನ್ ಕಿರಿಕಿರಿ ಆಗಿದಾವ್ ನೇನ?
ಅಲ್ಲೋ ಮುದುಕ, ನಿನಗ ಮನಿ ಬಿಟ್ಟು ಹೋಗಂದ್ರೂ ಹೋಗಲಾಗಿದೆ.
ಅವಾಗ ಹೇಳಿದ್ ನಿಮಗ ಆಶ್ರಮ ಕೊಯ್ದು ಬಿಟ್ಟು ಬರ್ರಿ ಅಂದು.
ಅದು ನೀ ಹೇಳೋದು ಮಾತು ನಾನೇ ಕೇಳಲಾಗೇನು, ನಾವು ಒಯ್ದು ಬಿಟ್ಟು ಬರಬೇಕಾಗಿತ್ತು ಅಂದ್ರೆ ಚಲೋ ಆತಿತ್ತು.
ಅಲ್ಲಪ್ಪ, ನೀವೆಲ್ಲ ಮನಿ ಬಿಟ್ಟು ಹೋಗಿ ಅಲ್ಲಕತ್ತೀರಿ, ನಾ ಮನಿ ಬಿಟ್ಟು ಹೋಗ್ತಿದ್ದ. ಆದ್ರ ನನ್ನ ಕೂಸ ನನ್ನ ಮೊಮ್ಮಗನ ಮಾರಿ ನೋಡಿದ್ದೀನಪ್ಪ. ಈ ಬಾಳಿ ಬದುಕಿದ ಮನಿ ಅದ, ಈ ಮನಿ ಬಿಟ್ಟು ಹೋಗಾಕ ನನ್ನ ಮನಸ್ಸು ಒಪ್ಪಲ್ದಪ್ಪ. ನಿಮ್ಮವ್ವನ ಬಹಳ ಕಷ್ಟದಿಂದ ಉಪಜೀವನ ಮಾಡಿದೊಂದು ಮನಿ ಇದಿಟ್ಟು ತೋಟ ಪಟ್ಟಿ ಮಾಡ್ಕೊಂಡಿಯಪ್ಪ. ಮನಿ ಬಿಟ್ಟು ಹೋಗತ್ತಿ ಅಂದ್ರ ನಾ ಎಲ್ಲಿರ ಹೋಲಿ? ಬೇಡಪ್ಪ, ನನ್ನ ಮನಿ ಬಿಟ್ಟು ಹೋಗೋದಾಗಲ್ಲ. ನಿಮಗೆ ಅಟ್ಟಿ ಮೀರಿ ಬಾಳೆ ವಜ್ಜೆ ಆಗಿದ್ದಂದ್ರ ಒಂದಿಟ್ಟು ಅನ್ನದಾಗ ವಿಷ ಹಾಕಿ ಕೊಟ್ಟು ಬಿಡ್ರಪ್ಪ, ನಿಮ್ಮವನ ಬಲಿ ಹೋಗ್ತೀನಿ ನಾನು.
ನೋಡ್ರಿ ನಾಟಕ ಕೆಟ್ಟ ಮಾಡ್ಲಕತ್ತಾನ ಬೋರಂಗತನ ನೋಡ್ರಿ ನೀವೇ.
ಹಿಂಗ ಹತ್ತು ಕರ ಕರ ನಾಟಕ ಮಾಡಿ ಬೇರೆ ಊರೇನವ. ನಡಿ ಹೋಗಾನು.
ಕಮಲ, ನಾನು ನಿನ್ ಬಳಿ ಬರ್ತೀನಿ ಕಮಲ, ನನ್ ಕರ್ಕೊಂಡು ಬಿಡು ಕಮಲ, ಸಾಕಿ ಜೀವನ ಇಟ್ಟು ಕೀಳಾಗಿ ಈ ಭೂಮಿ ಮ್ಯಾಗ ಇರಂಗಿಲ್ಲ. ನಾನು ಬರ್ತೀನಿ ಕಮಲ, ಕರ್ಕೊಂಡು ಬಿಡು ಕಮಲ ನನಗ.
ಬಾ ರೂಪ, ಇವ ಹಿಂಗೆ ಮಾಡಿ ನಮ್ಮ ಇದು ಮಾಡ್ತಾನ, ಇವ್ನಿಗೆ ಏನಾರ ಒಂದು ವ್ಯವಸ್ಥೆ ಮಾಡೋಣ ಅಂದ್ರೆ ಬರೋಬರಿ ಆತು. ನಿನಗ ಹೈರಾಣ ಹಾಕ್ಯಾನ, ನಮಗ ಹೈರಾಣ ತಂದಾನ.
ಸಾಕ್ ಸಾಕಾಗ್ಯದ ನಿಮ್ಮ ಅಪ್ಪನ್ ಕಾಲಾಗ ನನಗರೆ.
ಹಾಂ, ನಮಗ ಬೇಸರ ಒಂದು ಹೈರಾಣ ಒಂದು ಲೆಕ್ಕಿಗೆ ಮಾಡೋಣ ತಗೋ ಇವ್ನಿಗೆ.
ಮುದುಕೊಂದ್ ಕಿರ್ಕಿರಿ ಬಾಳ ಆಗ್ಯದ್ರಿ. ಮುದುಕಗರ್ ಕಳ್ಸ್ರಿ ಒಂದು, ಇಲ್ಲ ಅಂದ್ರ ನನಗರ ಕಳ್ಸ್ರಿ. ಕಿರ್ಕಿರಿ ಬಾಳ ಆಗ್ಯದ ನನಗ್, ನೋಡೋದ್ ತಾಳದ್ ಆಗಲ್ದು ಒಟ್ಟ.
ರೂಪ, ನೀ ಅಂದಾಗ ನಾ ಒಂದು ಬೇರೆ ವ್ಯವಸ್ಥೆ ಮಾಡ್ತಾ, ನೀ ಏನು ಗಾಬರಾಡ, ನೀನು ನಿವಂತಿರು, ನಾವು ಯಾಕಡೆ ಕಳ್ಸ ವ್ಯವಸ್ಥೆ ಮಾಡ್ತಾ.
ಆಯ್ತಾಯ್ತ್ ಮಾಡ್ರಿ ಅಟ್ಟು.
ಹ್ಞೂ, ನೀ ಏನು ಚಿಂತೆ ಮಾಡು, ಆರಾಮಿರು ನೀ.
ಹ್ಯಾಂಗು ತನ್ನ ಬೈಲ್ ತಾನೇ ಅಂದಾನ, ಇಸ ಹಾಕಿ ಕೊಲಗಿಲ್ ಇಡ್ರಿ ಅಂದಾನ, ಅಟ್ಟೆ ಮಾಡ್ತೀನಿ ಇವ್ನಿಗೆ. ಏನ್ ಆಗ್ತದ ಅಲ್ಲಿ ಬಾಳ ಆಗ್ಯದ ಇವು. ಸಾಕ್ ಸಾಕಾಗ್ಯದ ನೋಡಿ. ಮನ್ಯಾಗ ಒಂದ್ ನಿಮಿಷ ನಿಂದ್ರಂಗ ಆಗಲ್ದು ಇವ್ನ ಕಿರಿಕಿರಿ ನೋಡ್ ನನಗ್ ಮುದೋಡೆ ಅಂದು.
ಮುದುಕಂದ್ರೆ ಸಾಕಾಗ್ಯದ, ಹೆಂಡ್ತಿ ಈಕಿ ಬೇಸರಗೊಂಡಾಳ. ಇವನಿಗೆ ಏನಾರ ವ್ಯವಸ್ಥೆ ಮಾಡಿ ಗಾಡಿ ಗಿಡಿ ಮಾಡಿ ಗಾಡ್ಯಾಗ ಹಾಕಿ ದವಾಖಾನೆ ಹೆಸರು ಹೇಳಿ ಗಾಡಿ ಹಾಕಿ ಕಳ್ಸೋದು ಚಲೋ ನನಗನ್ನಿಸ್ತದ. ಸುಮ್ಮನೆ ನಮ್ಮ ಹೆಂಡ್ರು ನಾವು ನನ್ನ ಮಕ್ಕಳು ನಾವಾರ ಸುಖದಾಗಿರ್ತೇವೆ. ಇವನಿಗೆ ಕಳ್ಸೇ ಬಿಡ್ತೇವೆ ತಗೊಂಡು ಗಾಡಿ ತರ್ಸ್ಕೇಶಿಂದ.
ಮಮ್ಮಿ, ಮುತ್ತೆಗೆಲ್ಲಿ ಕಳ್ಸತಿ?
ಹಾ, ಎಲ್ ಕಳ್ಸೋದು ನೋಡಿದಿಲ್ಲ, ಕಿರಿಕಿರಿ ಆಟ ಮಾಡ್ಲಕತ್ತ ಮುದೋಡೆ. ಅವನ್ ಕಿರಿಕಿರಿ ವಜ್ಜೆ ಆಗತ್ತಮ್ಮ, ಅವನಿಗೆ ಹೊರಗ್ ಹಾಕ್ಬಿಡ್ತೇವ್ ನಾವ್ ಈಗ. ನಿಮ್ಮ ಅಪ್ಪ ಹೇಳಿನಿ ವ್ಯವಸ್ಥೆ ಮಾಡ್ಲಿಕ್ ಹೋಗ್ಯಾರಲ್ಲಿ.
ಮಮ್ಮಿ ಬ್ಯಾಡ ಮಮ್ಮಿ, ಹಂಗ ಮಾಡ್ಬೇಡ ಮಮ್ಮಿ, ಪಾಪ ಮುತ್ತೆ ಇರ್ಲಿ.
ನಿಮ್ಮ ಅಪ್ಪಗೆ ಹೇಳೋದಲ್ಲ, ನಾ ಈಗ ಹೇಳಿನಿ ವಜ್ಜಾಗ್ಯದ ನಮಗವ. ಈಗ ನಿನಗಾರ ಅನ್ಸಲ್ಕತ್ತಿದ್ ಅವನಿಗೆ ಈಗ.
ಮಮ್ಮಿ, ನಿಮ್ಗೂ ಮುಪ್ಪಿನ ಕಾಲಕ್ಕೆ ಟೈಮ್ ಬರದೆ, ಹಂಗ ಮಾಡ್ಬೇಡ್ರಿ.
ಮುತ್ತೆ ಇರ್ಲಿ.
ಅಲ್ಲ, ನೀ ಎರಡ್ ವರ್ಷ ಐತು ಸೈಕಲ್ ಅವಾಗ ಹೇಳಿದ್ ತಂದ್ ಕೊಡುವ ಅಂದು ತಂದ್ ಕೊಟ್ಟಿಲ್ಲ. ನಂದೇ ಬಂಗಾರ ಮಾರಿನಿ ನಾ ಮುತ್ತೆ ಹಾಕ ಒಯ್ದಲ್ಲಿ. ನಿಮ್ ಮುತ್ತೆನ ಕಾಲಾಗ ದವಾಖಾನಿಗ್ ಹೋಗಿ ಚಂದ ಮಾಡ್ಯಾರ ನಾನು ಬಂಗಾರ ಎಲ್ಲಾ ಒಯ್ದು.
ಮಮ್ಮಿ ಬಂಗಾರ ಹೋದ್ರು ಹೋಗ್ಲಕ್ಕ ಮುತ್ತೆ ಉಳ್ದನ್ಲ.
ಹಾ, ಅದು ಒಂದೇ ಮೂಲೆ ಆಗ್ಯದ ನೋಡು. ಹೋಗೋದ್ ಹೋಗ್ಯದ, ಒತ್ತಟ್ರ ಹೋಗಿಲ್ಲ. ಮತ್ತೆ ಹೊಳ್ಳಿ ಜೀವ ತಗೊಂಡ್ ಬಂದಾನ. ಬಂಗಾರ ಹೋದ್ರ ನಾನು ಟೆನ್ಷನ್ ತೋತಿತ್ತಿಲ್ಲ, ಸತ್ತದ್ ಹೋಲ್ ಬಿಡು ಹತ್ತಿದ್ದನ.
ಮಮ್ಮಿ ಇರ್ಲಿ ಮಮ್ಮಿ, ಮುತ್ತೆ ಪಾಪ. ನಮ್ಮ ಮನ್ಯಾಗ ಹಿರಿಯರ ಯಾರು ನಿನ್ ಕಾಲ್ ಬೀಳ್ತೀನಿ ಮಮ್ಮಿ.
ಬೇಡ ಬೇಡ, ನೀ ಏನ್ ಕಾಲ್ ಬೀಳೋದ್ ಬೇಡ. ಬಾಳ ವಜ್ಜಾಗ್ಯದ ಅವ ಕಿರಿಕಿರಿ ಕಾಲಾಗ ಸಾಕ್ ಸಾಕಾಗ್ಯದ ನಮಗ. ನಿನಗ ಅನಸು ಮುತ್ತೆ ಇರ್ಲಿ ಅಂದು ನಮಗ ಬಾಳ ಕಿರಿಕಿರಿ ಮಾಡ್ಲಿಕತ್ತಾನ. ಇಬ್ರು ಗಂಡ ಹೆಂಡತಿ ಚಂದ ಸಂಸಾರ ಮಾಡ್ಕೊಂತೇನಲ್ಲ, ಬಿಡ್ಲಿ ಬಿಡಲಾಗ್ಯದ ನಮಗವ.
ಮಮ್ಮಿ ಅವ ಬೇಡದಾರ ಏನ್ ಬೇಡ್ತಾನ ಮಮ್ಮಿ, ಒಂದ್ ರೊಟ್ಟಿ ಒಂದ್ ಚರಿ ನೀರು ಮಮ್ಮಿ.
ಅದೇ ಬಂದದ್ ನೋಡಿ ಈಗ ಕುತ್ತಿಗೆಗೆ ಒಂದ್ ರೊಟ್ಟಿ ಕುಡೋದ್ ಹೆಂಗಾರ ಇರ್ಲಿ, ಬಾಳ ಕಿರಿಕಿರಿ ಮಾಡ್ತಾನ. ನೂರ ಎಂಟು ಅನಸ್ಕೋಬೇಕು ಅವ್ನ ಕೈಲಿ. ನಾವ್ ಒಂದ್ ರೊಟ್ಟಿ ಕೂಳ ನೀರ ಎಲ್ಲಾ ಕೊಟ್ರ ಮತ್ತ ಅವ್ನ ಕೈಲಿ ನಾವೇ ಅನಸ್ಕೋಬೇಕು. ನನಗೆ ಬುದ್ಧಿ ಹೇಳಕ್ ಬರ್ತಿ, ಕೊಡ್ತೀನಿ ನಾನು ಅಂದು ಅವ್ನ್ ಕೂಡ ನಿನಗ ಹೊರಗೆ ಹಾಕ್ತೀನಿ ನೋಡ್ ಮೊದಲ ಕೂಡ.
ಹ್ಮ್ ಹ್ಞೂ ಮಮ್ಮಿ, ನಾನು ಹೋಗ್ತೀನಿ ಮುತ್ತನ್ ಜೋಡ.
ನಡಿತೀರ ಹೊರಗ ಹೋತಾನಂತ ಮುತ್ಯಾನ ಕೂಡ. ನಡಿ ಮನ್ಯಾಗ ನಡಿ. ಹೇಳಕ್ ಬಂದಾನ ಇಲ್ಲ ಬಾಳ ದೊಡ್ಡದು ಮುತ್ಯಾನ ಕೂಡ ಹೋತಾನಂತ. ಮುತ್ಯಾನ ಮಾರ್ಯ ಇವ. ದ್ರಾಕ್ಷಿ ಔಷಧಿ ಇಟ್ಟಿದ್ದ ದಮ್ ನೋಡ್ತೀನಿ, ಅದೇ ಆದಿಲ್ಲ ಇಲ್ಲಿ. ಮುಂಜಾನೆ ಉಂಡ್ರು ಮತ್ತ ಊಟ ಕುಡೋಲಗತ್ತಾನ. ದ್ರಾಕ್ಷಿ ಔಷಧ ಅದ್ರ ಅನ್ನದಾಗ ಮಿಕ್ಸ್ ಮಾಡಿ ಕೊಡ್ತೀನಿ, ತಾನೇ ನಿಗರ್ತದ.
ನಾ ಈಗ ಮುತ್ತನ್ ಬಲ್ಲಿ ಹೋಗ್ಬೇಕು, ಇಲ್ಲಿಕಂದ್ರ ಮುತ್ತೆ ಜೀವ ಹೊಡ್ತಾರ ಇವ್ರು. ಮುತ್ಯ ಮುತ್ಯ
ಯಾಕಪ್ಪ
ಮುತ್ಯ, ಅವ್ವ ಅಪ್ಪ ಕೂಡಿ ನಿನಗ ಮನಿ ಬಿಟ್ಟು ಹೊರಗೆ ಹಾಕ್ತಲ್ಲತ್ತಾರ.
ನನಗ್ ಮನೆ ಬಿಟ್ಟು ಹೊರಗೆ ಹಾಕ್ತಾರತ್ತ?
ಹ್ಞೂ ಮುತ್ಯ,
ಇಲ್ಲಪ್ಪ, ಅವ್ರು ಹೊರಗೆ ಹಾಕೋದು ಬೇಡ, ನಾನೇ ಎಲ್ಲರೂ ಹೋಗ್ಬಿಡ್ತೀನಿ. ನೀವೇನ್ ಟೆನ್ಷನ್ ತಗೋಬೇಡತ್ತಮ್ಮ.
ನನಗ್ ಬಿಟ್ಟು ಹೋತ್ ಮುತ್ಯ.
ಇಲ್ಲ, ಬೇಡಪ್ಪ, ಅವ್ರ ಮನಸ್ಸಿನಾಗ ನಾ ಬೇಡಾಗಿಲ್ಲ ಅಂದ್ರ ಇಲ್ಲಿ ಇರೋದು ಬೇಡಪ್ಪ. ನೀ ಚಂದಿರು, ಉಂಡು ತಿಂದು ನೀ ಆರಾಮಿರಪ್ಪ, ಸಾಕಟ್ಟೆ.
ಮತ್ತೆ ನಾನು ಬರ್ತೀನಿ ಮತ್ತೆ ನಿನ್ ಸಂಗಟ.
ಬೇಡಪ್ಪ, ನಿಮ್ಮ ಅಪ್ಪ ನಿನ್ನ ಕಳ್ಸಂಗಿಲ್ಲ ನನ್ನ ಸಂಗಟ. ನಾ ಹೋಗೋ ದಾರಿನೇ ಬೇರೆ ಅಪ್ಪ.
ಮತ್ತೆ ನಾನು ಬರ್ತೀನಿ ಮತ್ತೆ.
ಬೇಡ ಬೇಡ, ನೀ ಆರಾಮಿರು ಅಪ್ಪ, ತಿಂದುಂಡು ನೀ ಆರಾಮಿರು. ನನ್ನ ನನ್ನ ಬೆನ್ನ ಹತ್ತು ಬೇಡಪ್ಪ ನೀ.
ಮತ್ತೆ
ಬೇಡ ಬೇಡ, ನೀ ಸಾಲಿಗೆ ಹೋಗು, ನೀ ಚಂದಾಗಿರಪ್ಪ. ಆ ನೀ ಚಂದಾಗಿರು, ನೀ ಆರಾಮಿರಪ್ಪ, ನೀ ಏನು ಟೆನ್ಷನ್ ತಗೋಬೇಡ. ಕಮಲ, ಇದು ಎಂತ ಇಕ್ಕಟ್ಕ ತಂದು ಸಿಗಿಸಿದೆ ನನಗ. ಆ ನೀ ಅಂತೂ ಕಣ್ಣು ಮುಚ್ಕೊಂಡು ಶಾಂತಾಗಿ ಹೋದಿ. ನನ್ನ ಹೈರಾಣ, ನನ್ನ ಗೋಳ ಕೇಳೋರು ಯಾರು ಕಮಲ? ಕಮಲ ಬೇಡ, ಈ ನನ್ನ ಸೊಸಿನೂ ಬೇಡ, ಈ ನನ್ನ ಮಗನೂ ಬೇಡ. ನಾನು ಎಲ್ಲೇರೆ ದೂರ ಹೋಗ್ಬಿಡ್ತೀನಿ ಇವ್ರ ಕಣ್ಣು ಮರಿ.
ಮತ್ತೆ
ಇಲ್ಲಪ್ಪ, ನೀ ಆರಾಮಿರು, ನೀ ಆರಾಮಿರಪ್ಪ.
ರೂಪಾ, ಹಾ ಗಾಡಿ ತೊಗೊಂಬಂದೇನು.
ಬರ್ರಿ ಬರ್ರಿ ಬಂದ್ರಿ. ತಂದಿರ್ ಚಲೋ ಮಾಡ್ರಿ ಹೇಳ್ರಿ.
ಹ್ಮ್ ಮತ್ತ ಇದು ರಾಜ ಏನ್ ಗೊತ್ತ? ಏನ್ ನೀ ಮಾತಾಡೋದು ನಾ ಮಾತಾಡೋದು?
ಗೊತ್ತಾಗ್ಯದ್ರಿ. ಹೋಗೇನೋ ಎಲ್ಲಿ ಹೋಗೇನೋ ಹೊರಗ, ಎಲ್ಲಿ ಅಲ್ಲಿ ಕಾಣಿಸ್ಲಿಕತ್ತಾನ ನೋಡ್ರಿ.
ಅಲ್ಲಿ ಅಲ್ಲೇ ಅನ್ನ ಮುತ್ತಿನ ಬಲ್ಲೆ ಕೂತಾನಲ್ಲ ಹಡ್ಸು, ಯಾ ಮಾಡೋದು ಮುಂದ?
ಹಾಗಾದ್ರೆ ಅಲ್ಲಿ ಅವ್ರ ಮುತ್ತನ ಬಿಲ್ ಕೂತಾನ. ಯಾಕಿರ್ಲಕ್ಕ ಗಾಡಿನ ತಂದಿರಿ, ದಾಟಿಸ್ ಬಿಡಮ್ ನೋಡ್ರಿ ನೋಡ್ರಿ, ಬೇಡ ಬೇಡ.
ಯಾಕೆ ಯಾಕೆಲ್ಲ ಈಗ ರಾಜನ ಮುಂದ ದವಾಖಾನಿಗೆ ಕಳ್ಸನ್ ಮುತ್ತೆಗತ್ತೇಳಿ ಸುಳ್ಳು ಹೇಳನು, ತಾನೇ ಗಪ್ ತಾನೇ ಗಪ್ ಇರ್ತಾನ.
ಹಾ ಯಾಕಿರ್ಲಕ್ಕ ನಡೀತಾವ್ರಿ. ಹಾ
ಹ್ಮ್ ಕಳಿಸಿ ಬಿಡೋಣ ಹೋಗ್ಲಿ.
ನಡ್ರಿ,
ಏನ್ ಮಾಡತ್ತೆ ರಾಜು?
ಏನಿಲ್ಲಪ್ಪ.
ಹ್ಮ್ ಏನಿಲ್ಲ, ನೀ ಮನೆಗೆ ಹೋಗು, ಮುತ್ತೆ ದೊಡ್ಡ ದವಾಖಾನೆ ತೊಗೊಂಬರ್ತೇವು.
ಮುತ್ಯಾಗ ಏನಾಗ್ಯದಪ್ಪ ದವಾಖಾನೆ ಒಯ್ಯಾಕ?
ನಿನಗಾದ ಏನೋ ತಿಳಿಯಲ್ಲ ತಮ್ಮ, ಸಣ್ಣವಿದ್ದಿ, ಮುತ್ತೇನ್ ಜಡ್ ಬ್ಯಾರೆ ಅದು. ನೀ ದೊಡ್ಡ ದವಾಖಾನೆ ತೋರಿಸಿ ತೊಗೊಂಬರ್ತೇವು.
ಇಲ್ಲಪ್ಪ, ಎಲ್ಲ ಕಮ್ಮಿನೇ ಆಗ್ಯದಲ್ಲಪ್ಪ.
ಇಲ್ಲ ಇಲ್ಲ, ನೀ ಹೋಗಿ, ತಿಳಿಯಲ್ಲ ನಿನಗ ಮುತ್ತೇನ್ ಜಡ್ಡ ನಮಗೆ ಗೊತ್ತದ. ನೀ ಹೋಗು, ಗಾಡಿ
ಇಲ್ಲ
ನಾವ್ ಮತ್ ಮತ್ ಕರ್ಕೊಂಡ್ ಬರ್ತೀವಿ ಮುತ್ಯಾಗ.
ಗಾಡಿ ತಂದಿಲ್ಲ.
ಮುತ್ಯಾಗ ಅಲ್ಲೇ ಬಿಟ್ಟು ಬರಲ್ಲ ನಾವ್, ನಾವ್ ಕರ್ಕೊಂಡ್ ಬರ್ತೀವಿ. ನೀನ್ ನೋಡಿ ಅಪ್ಪ ಮನೆಗೆ ನೋಡಿ.
ಹ್ಮ್
ಶಾಣೆ ಇಲ್ಲ, ಶಾಣೆ ಇಲ್ಲ.
ಮತ್ತೆ
ಮುತ್ಯಾಗ ಒಂದ್ ಸ್ವಲ್ಪ ದೊಡ್ಡ ದವಾಖಾನಿಗ್ ಹೋಯ್ತಿವಿ, ಯಾಕಂದ್ರ ತಲಿ ಬಿಟ್ಟೋರಂಗೆ ಮಾತ್ ಮಾಡ್ಲಕತ್ತಾರ. ಒಂದ್ ಸ್ವಲ್ಪ ಧಾರವಾಡಕ್ ಒಯ್ಯದದ, ಅವ್ರಿಗ್ ಹೋಗಿ ನಾವು ಹೊಳ್ಳಿ ವಾಪಸ್ ಕರ್ಕೊಂಡ್ ಬರ್ತೀವಿ. ನೀ ಆಡ್ತಾನ ಮನ್ಯಾಗ ಕುಂಡ್ರು.
ನೀ ಆರಾಮ್ ಮನೆಗೆ ಹೋಗು, ಹೋಗು
ಹಾ
ಮತ್ತೆ
ಹೋಗು ಹೋಗು, ಅಳಬೇಡದು. ಮತ್ತೆ ಆರಾಮ್ ಆರಾಮ್ ಹೋಗಿ ಬರ್ತಾನ, ಹೋಗು ನೀ, ಹೋಗು ನೀ ಹೋಗು.
ಆಳ್ಬಾರ್ದಪ್ಪ.
ಆರಾಮ ಹೋಯ್ ಬಾ ಮತ್ತೆ.
ಹಾ ಹಾ ಆರಾಮ್ ಹೋಯ್ತೇವ, ಚಲೋ ದವಾಖಾನೆ ತೋರ್ಸ್ಕೊಂಬರ್ತೇವೆ, ನಡಿ
ಹೋಗು
ಹೋಗ್ ಹೋಗ್.
ಹೋಗು ಹೋಗಪ್ಪ ಹೋಗು.
ನಡಿ
ನನಗ ದೊಡ್ಡ ದವಾಖಾನಿಗೆ ಹೋಯ್ತಾರ, ನೀ ಹೋಗಪ್ಪ ಹೋಗು, ನೀ ಆರಾಮಿರು.
ಹೋಗು. ಬಾಯಪ್ಪ ಹೊರಗ ಇದು ಇಡು ಇಲ್ಲೇ, ಈ ಸಂಗಡಿ ತೋತಿ.
ಇರ್ಲಪ್ಪ, ಇರು ಇರು.
ಹಾಂ ಆಯ್ತು ಆಯ್ತು, ಇರ್ಲಕ್ಕ ಬಾ.
ಸಾವಕಾಶ ಬಾಯಪ್ಪ.
ಮಾಮರಿ
ಯಪ್ಪ
ಹ್ಮ್
ಬರ್ರಿ, ಸಾವ್ಕಾಸ್ ಸಾವ್ಕಾಸ್ ನಡ್ರಿ.
ಯವ್ವ, ಸಾವಕಾಶ ಬರ್ತೀನಿ ಯಪ್ಪ.
ಹ್ಮ್
ನನಗೆ ಆರಾಮಾಗ್ಯದು, ಮತ್ತೆ ಯಾಕೆ ದವಾಖಾನೆಗೆ ಹೋಯ್ತೀರಿ?
ಈಗ ಮೊನ್ನೆ ಸ್ಕ್ಯಾನಿಂಗ್ ಮಾಡಿದ್ದೇವಲ್ಲ, ಅದು ರಿಪೋರ್ಟ್ ಮತ್ತೆ ಬೇರೆ ಬಂದ ಇನ್ನೊಮ್ಮೆ ತೊಗೊಂಬ ಅಂತ ಹೇಳ್ಯಾರ ಡಾಕ್ಟ್ರು.
ಬ್ಯಾಡಪ್ಪ, ಯಾಕೆ ರೊಕ್ಕ ಖರ್ಚು ಮಾಡ್ತಿ?
ಇರ್ಲಿ ಇರ್ಲಿ, ರೊಕ್ಕ ನೀ ಸಿಗ್ತೇನು, ರೊಕ್ಕ ಗಳಸ್ತೇವ್ ಕಳಿತೇವ್ ಬಾ.
ಆ ನೋಡಪ್ಪ, ನನಗೆ ದವಾಖಾನೆ ತೋರಿಸಿ ನಿನ್ನ ಹೆಂಡತಿ ಕೊಳ್ಳಾಗ ಒಂದು ಕರಿಮಣಿ ತಾಳಿ ಇಲ್ಲಾರಂಗಾಗ್ಯದ.
ಹ್ಮ್ ಅದು ಮತ್ತೆ ತೊಗೊಳ ಬರ್ತಾನೆ ದವಾಖಾನೆ.
ಅದ್ ಮತ್ತ ಮಾಡ್ಸ್ಕೊಳಕ್ ಬರ್ತದ ನಡ್ರಿ.
ಬ್ಯಾಡಪ್ಪ, ಬ್ಯಾಡ್ರು,
ಈಗ ದವಾಖಾನಿಗೆ ತೋರ್ಸಮ್ ನಡ್ರಿ ನಡ್ರಿ.
ಇಲ್ಲ ಇಲ್ಲ ಬಾ, ನಿಂಗೆ ಕೇಳಲ್ಲ ಬಾ, ನಿಂಗೆ ಕೇಳಲ್ಲ ಬಾ.
ಸಾವ್ಕಾಸ್ ಇಡ್ರಿ ಕಾಲ್,
ಬ್ಯಾಡಪ್ಪ, ದವಾಖಾನಿಗೆ ಬ್ಯಾಡ, ನನ್ನ ಮಾತು ಕೇಳ್ರಿ.
ನಮಗ ರೊಕ್ಕ ಹೆಚ್ಚಿಂದಲ್ಲ, ನೀ ಹೆಚ್ಚಿನ ಬಾ. ಸಾವಕಾಶ
ಸಾವ್ಕಾಸ್ ರೀ ಮಾಮ, ಸಾವ್ಕಾಸ್ ರೀ,
ಸಾವಕಾಶ ಬಾ ಬಾ.
ಯವ್ವ
ಅದಕ್ಕೆ ನೋಡಿ ಹಿಂಗೆ ಎಲ್ಲ ಜೋಲಿ ಹೋತಾವತ್ತೆ ದವಾಖಾನೆ ಹೊಲಿಗೈತಿ.
ಕಮಲ, ಎಂದು ಇಲ್ಲರ ಕಾಜಿ ನನ್ನ ಸೊಸಿ ನನ್ನ ಮಗ ತೋರಿಸ್ಲಕತ್ತಾರಂದ್ರ
ಬಾ ಬಾ ಬಾ, ಇರ್ಲಿ ಬಾ.
ನನ್ನ ಹಣಿ ಬರ್ತಿರ್ತೈತವ.
ಸಾವ್ಕಾಸ್ ಸಾವ್ಕಾಸ್ ಇಡ್ರಿ ಕಾಲ್.
ಬ್ಯಾಡ್ರು, ಆರಾಮಾಗ್ಯದ.
ಏ ಬಾರಪ್ಪ.
ಯವ್ವ ನೀರ್ ಹೇಳ.
ಆರಾಮ ಆಗ್ಯದ, ಯಾಕೆ ಇರ್ಲಿಕ್ಕೆ ಇನ್ನೊಂದ್ಸಲ ತೋರ್ಸ್ಕೊಳ್ಳೋದ್ ನಮ್ದು ಇದು ಇರ್ತದ ನಡ್ರಿ. ನಿಮಗ್ ಗೊತ್ತಾಗಲ್ಲ ಅವೆಲ್ಲ. ದವಾಖಾನಿ ವಿಷಯ ಅಂದ್ರ ಬಾಳ್ ಹೋಗ್ಬೇಕಾಗ್ತದ ಸಾರ್ಕ ಸಾರ್ಕ.
ಹ್ಮ್ ಅದು ರಿಪೋರ್ಟ್ ಬಂದ ಹೋಗ್ತೀವಿ.
ಹಾ
ಬಾ
ರಾಜು
ಬಾ ಬಾ, ಮತ್ತೆ ಬರ್ತೀರ ಹೊಳ್ಳಿ.
ನಡ್ರಿ, ಬರ್ತೀರಲ್ಲ ಮತ್ತ ಮತ್ತೇನ್ ರಾಜು
ರಾಜು ರಾಜು ಇಲ್ಲೇ ಇರ್ತಾನ. ಹಾ ಆಯ್ತು ಆಯ್ತು ಆಯ್ತು, ಸಾವ್ಕಾಶ ನಡಿ ನಡಿ.
ಬಾಗಲ ಬರ್ರಿ ಬರ್ರಿ, ಬರ್ತೀರಿ ಮತ್ತೇನ ಅಲ್ಲಿ ನೋಡ್ತೀರಿ.
ಬಾ ಬಾ ಬಾ, ಇರ್ಲಿ ಬಾ ಬಾ.
ರಾಜು ರಾಜು
ಏಯ್ ಮುತ್ತೆ ದವಾಖಾನೆ ಮೇಲೆ ನಡಿ ನಡಿ, ಇರ್ಲಿ ನಡಿ. ಏ ನಡಿ, ಮುತ್ತೆ ದವಾಖಾನೆ ತೋರ್ಸ್ಕೊಂಬರ್ತಾನೆ ನಡಿಯಪ್ಪ ನಡಿ.
ಆರಾಮಿರೋಪ್ಪ, ಬರ್ತೀನಿ ನಾ, ಹೋಳಿ ಬರ್ತೀನಪ್ಪ, ಬರ್ತೀನಿ ಬರ್ತೀನಿ.
ಅಳೆಬೇಡ ಅಳೆಬೇಡ, ನಡಿ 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 ಒಳಗೆ ನಡಿ ನಡಿ ನಡಿ. ಏ ತೆಗಿ ಬಾಗಿಲು ತೆಗಿ, ನಡಿಯಪ್ಪ ನಡಿ ನಡಿ ನಡಿಯಪ್ಪ. ಚಲೋ ದವಾಖಾನೆ ಹೋಗ್ಬಿಟ್ಟು ನಾವು ಮಾಡಿದ್ದೇವೆ, ಬರೇ ನೀವು ಹಾಳಾದ ಮಾಡಿ. ಸಾವ್ಕಾಶ. ಹ್ಞೂ ಹ್ಞೂ ಏಯ್ ಇರ್ಲಿ ಬಾ, ಬಸ್ ಬರ್ತಾ ಬಾ. ಮುತ್ತೆ ಹೊಳ್ಳಿ ಮುತ್ತೆ ಹೊಳೆ ಬರ್ತಾನೆ ನಡಿ
ರಾಜು
ನಡಿ ನಡಿ, ಬರ್ತಾ ನಡಿ ಮುತ್ತೆ ನಡಿ, ಬರ್ತಾ ನಡಿ ನಡಿ ನಡಿ, ಬರ್ತಾ ನಡಿ ನಡಿ, ಬರ್ತಾ ನಡಿ ನಡಿ.
ಹೆಂಗೆ ರಾಜು?
ಮಲಗರ ಹೊಳ ಸರಿ.
ನಡಿ, ಮುತ್ತೆ ಬರಲ್ಲ, ಮುತ್ತೆ ಕೆಟ್ಟ ಓಡಾಡಾಗಿದೆ ನೋಡ್ರಿ.
ಹ್ಞೂ
ಮುದ್ದೆ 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 ಮುದ್ದೆ.